ಹಲೋ.
ಏ ಎಲ್ಲದಿಲ್ಲಿ?
ನಾನ ಹರ್ಷ ಕಾಂಪ್ಲೆಕ್ಸ್.
ಏ ಅಲ್ಲೇ ಬರ್ ಬರ್ಬೇಕಾದ್ರೆ ಒಂದ್ ಸ್ವಲ್ಪ ಬಲ್ಬ್ ತಗೊಂಬಲ್ಲ.
ಹಾ, ಈ ವಿದ್ಯಾನಗರ ಬಂದೆ ನಾನು.
ಲೇ, ಈಗಾರ ಹರ್ಷ ಕಾಂಪ್ಲೆಕ್ಸ್ ಅಂದಲ್ಲೇ.
ಹಾ, ಅವಾಗಿದ್ದೆ ಹರ್ಷ ಕಾಂಪ್ಲೆಕ್ಸ್, ಈಗ ವಿದ್ಯಾನಗರ ಬಂದೆ.
ಏ ಎಲ್ಲ ಹೊಂಟಿ ಎಲ್ಲಿ?
ಮನಿ.
ಹಾ ಹಾ ತಡಿ, ನಾನು ಮನಿ ಕಡೆನೆ ಬರಾಂತೀನಿ ತಡಿ ಒಂದ್ ಸ್ವಲ್ಪ.
ಇಲ್ಲ, ನಾ ಅಜ್ಜಿ ಮನೆಗೆ ಹೊಂಟೇನಿ.
ಲೇ ಯಾವ ಮನಿ ಅನ್ನೋದು ಬರ್ತೇನೆ ಲೇ, ನಿಮ್ಮ ಅಜ್ಜಿ ಮನೆ ಕಡೆನೆ ಬರ್ತೀನಿ ತಡಿ, ಈಗ ಅಲ್ಲೇ ಬರ್ತಾ ಬರಾಂತಿದ್ದೆ ನಾನು.
ಹೌದಾ, ನನ್ನ ಅಜ್ಜಿ ಮನೆ ಅಲ್ಲಲ್ಲಿ, ಶಂಕರನ ಅಜ್ಜಿ ಮನೆ ಹೊಂಟೇನೆ ನಾನು.
ಏ ವಿಡಿಯೋ ಕಾಲ್ ಆನ್ ಮಾಡ್ಲಿ.
ವಿಡಿಯೋ ಕಾಲ್ ವಿಡಿಯೋ ಕಾಲ್ ಇಲ್ಲೇ ನಂದು ಫ್ರಂಟ್ ಕ್ಯಾಮ್ರಾ ವರ್ಕ್ ಆಗೋದಿಲ್ಲ, ಅದು ಏನ್ ಕಾಣೋದಿಲ್ಲ.
ಏ ಬ್ಯಾಕ್ ಕ್ಯಾಮ್ರಾ ಆನ್ ಮಾಡ್ಲಿ.
ಬ್ಯಾ ನನ್ನ ಮೊಬೈಲಿಗೆ ಬ್ಯಾಕ್ ಕ್ಯಾಮ್ರಾನೇ ಇಲ್ಲ ಲೇ.
ಲೇ
ಹಾಕಿಸ್ಬೇಕು ನೋಡ ಅದೊಂದು.
ಏ ಸೂರಜ್, ಲೇ ನಿನ್ ಅವ್ನು ಎಷ್ಟು ಸುಳ್ಳು ಹೇಳ್ತೀನಿ.
ಸೂರಜ್ ಯಾರು ಬೇಕಾಗಿತ್ತು ನಿಮ್ಗೆ? ನಾ ಸೂರಜ್ ಅಲ್ಲ, ಸುಮಿತ್ ಮಾತಾಡೋದು.
ಹೆಲೋ ಕವನ, ನಾನು ವಾಸವಿ. ಇದು ನನ್ನ ಹೊಸ ಸಿಮ್ಮು, ನಂಬರ್ ಸೇವ್ ಮಾಡ್ಕೊ ಆಯ್ತಾ? ಹ್ಮ್, okay, bye.
Hello, sub inspector Suryanarayan speaking.
Hello.
ಈಗ ಕೆಳಗೆ ಐದ್ ನಿಮಿಷದ ಕೆಳಗೆ ನಿಮ್ಗೆ ಯಾರು ಫೋನ್ ಮಾಡಿದ್ರೇನ್ರಿ ಹುಡುಗಿ?
ಸರ್, ಯಾರಿಲ್ಲ ಸರ್, ಯಾರು ಮಾಡಿಲ್ಲ ಸರ್.
ಮತ್ತೆ ಹುಡುಗಿ ಸೂಸೈಡ್ ಮಾಡ್ಕೊಂಡಿದ್ದಾಳೆ, ನಿಮ್ ನಂಬರ್ ಬರ್ದಿಟ್ಟು.
ಹಾಂ, ಯಾರು ಸರ್?
ಏ ಅವ್ನ ಆ ಕಡೆ ಕರ್ಕೊಂಡೋಗಿ ಕುತ್ಸೋ, ಬಿಸಿ ನೀರಿ ಉಪ್ಪು ಖಾರ ಹಾಕ್ಬಿಟ್ಟು ಕುತ್ಸು.
ನೆಕ್ಸ್ಟ್. ನಮಸ್ಕಾರ ಅಣ್ಣ.
ಹೆಸರು?
ಸಂಜಯ್.
ನರ್ಕಕ್ಕೆ ಯಾಕೆ ಕಳ್ಸಿದ್ರು?
ನಾನೊಬ್ಬಂಗೆ ನಾನೊಬ್ಬಂಗೆ ಐದ್ ಸಾವಿರ ರೂಪಾಯಿ ಶೂಸ್ ನ ಎರಡ್ ಸಾವಿರ ರೂಪಾಯಿ ಸೇಲ್ ಮಾಡಿದೆ, ಅದಕ್ಕೆ.
ಅಷ್ಟಕ್ಕೆ ನರ್ಕಕ್ಕೆ ಕಳ್ಸ್ಬಿಟ್ರಾ? ಒಂದ್ ನಿಮಿಷ ತಾಳಿ ಚೆಕ್ ಮಾಡ್ತೀನಿ.
ಅವನಿಗೆ ಕಾಲಿರ್ಲಿಲ್ಲ,
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಆಮೇಲೆ ಅವನ ಹತ್ರ ಕಾಸು ಇರ್ಲಿಲ್ಲ.
ಅದಕ್ ನೀನೇನ್ ಮಾಡ್ದೆ?
ನನ್ನ ನನ್ ಶೂಸ್ ನ ಎಕ್ಸ್ಚೇಂಜ್ ಮಾಡ್ದೆ.
ಯಾವ್ದ್ರ ಜೊತೆ ಎಕ್ಸ್ಚೇಂಜ್ ಮಾಡ್ದೆ?
ಅವನ್ ವೀಲ್ ಚೇರ್ ಜೊತೆ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಎಕ್ಸ್ಚೇಂಜ್ ಆದ್ಮೇಲೆ ಅವನು, ಅಣ್ಣ ನನ್ ವೀಲ್ ಚೇರು ನೀವು ತಗೊಂಡ್ಬಿಟ್ರಿ, ಇವಾಗ ನನ್ ಮನೆಗೆ ಹೆಂಗ್ ಹೋಗ್ಲಿ ಅಂದ.
ಅದಕ್ ನೀನೇನಂದೆ?
ಶೂಸ್ ಹಾಕೊಂಡ್ ಹೋಗು ಅಂದೆ.
ಈ ನನ್ನ ಮಕ್ಕಳು
ಡಾಕ್ಟ್ರೇ, ನಂಗೆಲ್ಲ ನೆನಪಾಗೋಯ್ತು.
ಇಲ್ಲ ಲೇ.
ಹ್ಞೂ ಡಾಕ್ಟ್ರೇ.
ಮತ್ತೆ ಇದೇ ಖುಷಿಗೆ ಸ್ವೀಟ್ ತಿನ್ಸಲ್ವಾ?
ಮಗು ನಿಮ್ಗಾಗಿದ್ದು, ನೀವು ನಂಗೆ ಸ್ವೀಟ್ ತಿನ್ಸ್ಬೇಕು.
ನನ್ಗೆ ಯಾವಾಗ ಮಗೋಯ್ತು?
ಅದೇ ಮತ್ತೆ ನಿಮ್ಗೆ ಹೆಂಗಾಗುತ್ತೆ ಮಗು?
ನಂಗೆಂತಕ್ಕಾಗಲ್ಲ.
ಗಂಡಸ್ರ ಬಾಡಿಲಿ ಮಗು ಪ್ರೊಡ್ಯೂಸ್ ಆಗಲ್ಲ.
ಏ ಮುಚ್ಚ ಬಾಯ್, ಅದ್ ನಂಗೂ ಗೊತ್ತು, ನಾನ್ ಡಾಕ್ಟರ್ ಲೇ.
ಮತ್ತೆ ಹೆಂಗಾಯ್ತು?
ನನಗಾಗಿಲ್ಲ ಲೋ ಮಗು.
ಏನಾಗಿಲ್ಲ? ಇದು ತುಂಬಾ ದುಃಖದ ವಿಷಯ, ಆಪರೇಷನ್ ಮಾಡಿಸ್ಕೊಳ್ಳಿ.
ಏ ಅಂದ್ರೆ ನಂಗ್ ಮಕ್ಳು ಅವರೇ ಕಣ, ಮುಂಚೆನೆ
ಮುಂಚೆನೆ ಇತ್ತ? ವರದಕ್ಷಿಣೆ ಕೊಟ್ಟಿದ್ರಾ?
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಹೊಡೆದ್ರೆ ಒಂದೇ ಏಟಿಗೆ ಹೋಗ್ಬಿಡ್ಬೇಕು.
ಸಾರಿ ಸೂಪರ್ ಮ್ಯಾನ್.
ನೀನೇ ಹೇಳ್ದಲ್ಲ ಹೆಂಗೆಲ್ಲ ಗ್ಯಾಪ್ನ ಬಂತು ಅಂತ.
ಹ್ಞೂ ಡಾಕ್ಟ್ರೇ.
ಮತ್ತೆ ಅದೇ ಖುಷಿಗ್ ಸ್ವೀಟ್ ತಿನ್ಸೋ.
ಸ್ವೀಟ್ ಎಂತಕ್ಕೆ ಯಜಮಾನ್ರೆ?
ನಿನ್ ಮರುವನ್ ಕೈಲಿ ಸೆರೋಯ್ತು ಅಂತ ಹೇಳ್ದಲ್ಲೋ.
ನಂಗ್ ಮರ್ವಿನ್ ಕೈಲಿ ಎಲ್ಲಿತ್ತು ಯಜಮಾನ್ರೆ?
ಇವಾಗ ತಾನೇ ನಂಗೆಲ್ಲ ಗ್ಯಾಪ್ನ ಬಂತು ಅಂದಲ್ಲೋ.
ನಾನು ಏನ್ ಮರ್ತೋಗಿದ್ದೆ ಯಜಮಾನ್ರೆ?
ಡಾಕ್ಟರ್ ಯಾರ ಮದ್ವೆ ಮಾಡಿಸ್ಬಿಡಿ.
ಯಾರ್ ಜೊತೆ?
ಏನ್ ಯಾರ ಜೊತೆ?
ಯಾರ್ ಜೊತೆ ಮದುವೆ ಮಾಡಿಸ್ಬೇಕಾ?
ಅದೇ ನೀವು ಡಾಕ್ಟರ್ ಅಲ್ವಾ ಯಜಮಾನ್ರೆ?
ಮತ್ತೇನ್ ತೆರಿಗೆ ಕೇಳ್ತೀವ ಮದುವೆ ಮಾಡಿಸ್ರಿ ಅಂತ?
ನಾನ್ ಯಾವಾಗ ಹೇಳ್ದೆ?
ಏಯ್ ಗೋಳಿ ಮಗನ್ ಯಾರೋ ಬಿಟ್ಟಿದ್ದಿಲ್ಲಿ.
Your honour, ನಮ್ಮ ಹೆಂಡತಿ ನಂಗೆ ತುಂಬಾ ಹೊಡಿತಾಳೆ.
ಕರೆಕ್ಟ್ ಆಗಿ ಮಾಡ್ತಾಳೆ ನಿಮ್ ಹೆಂಡತಿ.
ಯಾರು? ನಂಗ್ ಮದ್ವೆ ಎಲ್ಲ ಆಗೈತೆ.
ಈ ನನ್ನ ಮಕ್ಕಳು ಮೂರು ಬಿಟ್ಟು ನಿಂತ್ಬಿಟ್ಟವ್ರಣ್ಣ.
ನಮ್ಮ ಹೆಂಡತಿ ತುಂಬಾ ಪುಣ್ಯ ಮಾಡೋಳು ಡಾಕ್ಟ್ರೆ.
ಹೆಂಗೆ?
ನಾನ್ ದಿನ ಮನೆಗೆ ಹೋಗ್ಬಿಟ್ಟು ಮರ್ತೋಗ್ಬಿಡ್ತೀನಿ ನಂಗೆ ಎಂತೆ ಅವಳೆ ಅಂತ. ಆಮೇಲೆ ಅವಳು ಬೆಳ್ತಾನೆ ನಾಯಿ ಹೊಡ್ದಂಗ್ ಹೊಡ್ಬಿಟ್ಟು ಗ್ಯಾಪ್ನಿಸ್ತಾಳೆ.
ಮತ್ತೆ ಇದ್ರಲ್ಲಿ ಪುಣ್ಯ ಏನ್ ಮಾಡೋಳೆ ನಿಮ್ ಹೆಂಡ್ತಿನೋ?
ಯಾರು? ನಂಗ್ ಮದ್ವೆ ಎಲ್ಲ ಆಗೈತೆ your honour.
ಅಯ್ಯೋ ಏನ್ ಬೇವರ್ಸಿ ನನ್ ಮಗನ ನೀನು. ಲೋ ಕರೆಕ್ಟ್ ಆಗಿ ಹೇಳ್ತಾಳೆ.
ನಮ್ಮ ಹೆಂಡತಿ ನಂಗೆ ಇದೇ ಹೇಳ್ತಾಳೆ. ಯಾರು? ನನ್ ಕೇಸ್ ತಗೊಳ್ಳಿ your honour.
Non doctor ಕಣೋ, ಲಾಯರ್ ಅಲ್ಲ, ಬಿ ಎಸ್ ಡಿ ಕೆ.
ನಾನು ಡಾಕ್ಟರ್ ಅಂತಾನೆ ಅಂದಿದ್ದು.
ನೀನ್ ಎಲ್ಲಾ ಮರ್ತೋಗ್ತೀಯ, ಇಲ್ಲಿಗೆ ಬರೋ ದಾರಿ ಮರಿಯಲ್ವಲ್ಲೋ?
ದಾರಿ ಗ್ಯಾಪ್ನ ಇರುತ್ತೆ ಶಾರುಖ್ ಖಾನ್, ಆದ್ರೆ ಗುರಿ ಮರ್ತೋಯ್ತೀನಿ.
ನಿಂಗೆ ಯಾವ್ದೋ ಗುರಿ?
ಅದೇ ಗ್ಯಾಪ್ನ ಬರ್ತಿಲ್ಲ ಬ್ರೋಕರ್ ಅಣ್ಣ.
ಏಯ್ ಡಾಕ್ಟರ್ ಕಣೋ ನಾನು.
ನಾನು ಅದ್ನೇ ಅನ್ನಲ್ಲ.
ಏನಂದೆ?
ಶಾರುಖ್ ಖಾನ್.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ ಸರ್? ಅವ್ರ ಅವನ್ ಬೆರ್ಕೆ ನನ್ ಮಕ್ಳು ಸರ್ಕಾರ ಅವ್ರ ಅವನ್ ತಾಯ್ನಾಡ.
ಡಾಕ್ಟ್ರೆ, ನಂಗೆ ಈಗ ಒಂದು ಐನೂರು ರೂಪಾಯಿ ಕೊಡಿ. ಏ ವಿ ಎಸ್ ಡಿಗೆ ನಾನೇ ನಿಂಗೆ ಐನೂರು ರೂಪಾಯಿ ಕೊಡ್ಬೇಕು? ಯಾಕಂದ್ರೆ ನಿಮ್ ಫೀಸ್ ಕಟ್ಟೋದಕ್ಕೆ. ಈ ನನ್ ಫೀಸ್ ಕಟ್ಟೋದಕ್ಕೆ ನಾನೇ ಕಾಸು ಕೊಡ್ಬೇಕಾ? ಹ್ಞೂ ಮತ್ತೆ ಸರಿ, ನಾನು ಬಯೋದಲ್ಲಿ ಒಂದು ಲಿಂಕ್ ಇದೆ, ಆ ಲಿಂಕ್ ನ ಕ್ಲಿಕ್ ಮಾಡಿದ್ರೆ ನಿನ್ನ ಅದು ಡೈರೆಕ್ಟ್ ಆಗಿ ವಾಟ್ಸ್ಆಪ್ ಕರ್ಕೊಂಡು ಹೋಗುತ್ತೆ. ವಾಟ್ಸ್ಆಪ್ ಅಲ್ಲಿ ನೀನು ಅವ್ರಿಗೆ ಹಾಯ್ ಅಂತ ಮೆಸೇಜ್ ಮಾಡಿದ್ರೆ ನಿಂಗೆ ಅವರು ಒಂದು ಆಪ್ ನ ಕಳ್ಸ್ಕೊಡ್ತಾರೆ. ಆಪ್ ನ ನೀನು ಪ್ಯಾನ್ ಕಾರ್ಡ್ ಇಂದ ರಿಜಿಸ್ಟರ್ ಆದ್ರೆ ನಿಂಗೆ ಇನ್ಸ್ಟೆಂಟ್ ಆಗಿ ಫೈವ್ ಹಂಡ್ರೆಡ್ ರುಪೀಸ್ ನ ಕಳ್ಸ್ಕೊಡ್ತಿದ್ದಾರೆ. ಡಾಕ್ಟ್ರೆ, ನಾನು ಬೆಟ್ಟಿಂಗ್ ಆಪ್ ಎಲ್ಲ ಇನ್ಸ್ಟಾಲ್ ಮಾಡಲ್ಲ. ಓ, ಇದು ಯಾವುದೇ ರೀತಿ ಬೆಟ್ಟಿಂಗ್ ಆಪ್ ಅಲ್ಲ ಕಣೋ, ಇದು ನಿಂಗೆ ಪ್ಲೇ ಸ್ಟೋರ್ ಅಲ್ಲಿ ಸಿಗುತ್ತೆ, ಹೋಗೋ.
ಏನಾಯ್ತು ನಿಂಗೆ?
ಹಿಂಗೆ ಸ್ವಲ್ಪ ಟೆನ್ಷನ್.
ಯಾಕೋ, ಏನ್ ವಿಷಯಕ್ಕೋ ಟೆನ್ಷನ್ ನಿಂಗೆ?
ಎಣ್ಣೆ ಬಾಟ್ಲು ಖಾಲಿ ಆಗ್ಬಿಡೈತೆ.
ನಾಚಿಕೆ ಆಗಲ್ವಾ ನಿಂಗೆ ಎಣ್ಣೆ ಹೊಡಿತೀನಿ ಅಂತಿದ್ಯಾ?
ನಾಚಿಕೆ ಅಂತಕ್ಕೆ ನಾನು ಬಟ್ಟೆ ಬಿಚ್ಕೊಂಡ ಕುಡಿತೀನಿ, ಬಟ್ಟೆ ಎಲ್ಲ ಹಾಕೊಂಡ್ ಆರಾಮಾಗಿ ಕುತ್ಕೊಂಡ್ ಕುಡಿತೀನಿ.
ನೋಡಿ, ಎಣ್ಣೆ ನಿನ್ನ ಇಷ್ಟು ಹಾಳು ಮಾಡಿದ್ದೆ, ಎಲ್ಲದಕ್ಕೂ ಉಲ್ಟಾ ಸರಿ ಜವಾಬ್ ಕೊಡ್ತೀಯಾ?
ನೀನ್ ಯಾವಾಗ ಎಣ್ಣೆ ಹೊಡ್ದಿದ್ಯಾ?
ಇಲ್ಲ.
ಆಯ್ತಾ, ನಾನು ಕ್ವಶನ್ ಕೇಳ್ತೀನಿ, ಆನ್ಸರ್ ಮಾಡಪ್ಪ. ಒಂದ್ ಕಡೆ ಐವತ್ ರೂಪಾಯಿಗೆ ಐವತ್ ಬಾಟ್ಲು ಎಣ್ಣೆ ಕೊಡ್ತಾವ್ರೆ, ಇನ್ನೊಂದ್ ಕಡೆ ಐವತ್ ರೂಪಾಯಿಗೆ ಹತ್ತು ಬಾಟ್ಲು ಲಿಮೆನ್ ಜ್ಯೂಸ್ ಕೊಡ್ತಾವ್ರೆ. ನೀನ್ ಯಾವ್ದನ್ ಚೂಸ್ ಮಾಡ್ತೀಯಾ?
ನಾನ್ ಲೆಮನ್ ಜ್ಯೂಸೇ ತಗಂತೀನಿ. ಎಣ್ಣೆ ತಗೊಂಬಿಟ್ಟು ನನ್ ಬಾಡಿ ನಾನೇ ಕಾಲ್ ಮಾಡ್ಕೊಂಡ್ಲಿ.
ನೋಡ್ದ, ಲೆಮನ್ ಜ್ಯೂಸ್ ನಿನ್ ತಲೆನ ಎಷ್ಟು ಹಾಳ್ ಮಾಡಿದೆ. ನೀನು ಉಲ್ಟಾ ಸೀದಾ ಜವಾಬ್ ಕೊಡ್ತಾ ಇದೀಯ. ಇವಾಗ ಯಾರಾದ್ರೂ ಐವತ್ ರೂಪಾಯಿಗೆ ಐವತ್ ಬಾಟ್ಲು ಎಣ್ಣೆ ಕೊಡ್ತಾವ್ರೆ ಅಂದ್ರೆ ಅದನ್ನ ನಾವು ತಗೊಂಬಿಡ್ಬೇಕು. ಅದನ್ನ ತಗೊಂಬಿಟ್ಟು ನಾವು ಐವತ್ ರೂಪಾಯಿ ಒಂದ್ ಬಾಟ್ಲಂಗೆ ಬೇರೆಯವ್ರಿಗೆ ಮಾರ್ಬಿಟ್ಟು ಕಾಸ್ ಮಾಡ್ಬೇಕು. ನೀನು ನಿನ್ ಜೀವನ ಪೂರ್ತಿ ಬರೀ ನಿಂಬೆ ಜ್ಯೂಸೇ ಕುಡಿತಾ ಇದ್ದೆ. ಇವಾಗ ನಾನ್ ಬೆಸ್ಟ ನೀನ್ ಬೆಸ್ಟ?
ಹಲೋ,
ರಮೇಶನ್ ಮನೇಲಿರೋ ಕೋಳಿ ಸುರೇಶನ್ ಮನೆಗೆ ಹೋಗ್ಬಿಟ್ಟು ಮೊಟ್ಟೆ ಇಕ್ಕುತ್ತೆ. ಇವಾಗ ಮೊಟ್ಟೆ ಯಾರ್ದು ಅಂತ ಹೇಳಪ್ಪ.
ಮೊಟ್ಟೆ ಈಗ ಸುರೇಶಿಂದ, ಯಾಕಂದ್ರೆ ಕೋಳಿ ಸುರೇಶನ್ ಮನೇಲಿ ಬಂದಿರ್ತಲ್ಲ, ಯಾರ ಮನೇಲಿ ಬಂದ್ ಮೊಟ್ಟೆ ಇಡುತ್ತೋ ಅವ್ರದೇ ಮೊಟ್ಟೆ.
ಇಲ್ಲ ಲೇ.
ಇಲ್ವಾ? ಮತ್ತಿನ್ಯಾರ್ದು?
ಮೊಟ್ಟೆ ಕೋಳಿದಲ್ಲಿ. ಈಗ ಒಂದ್ ಆನೆ ಈಜಾಡಕ್ ಕೆರೆ ಒಳಗ್ ಹೋಗುತ್ತೆ, ಆಚೆ ಹೆಂಗ್ ಬರುತ್ತೆ?
ಈ ಹೆಂಗ್ ಬರುತ್ತೆ? ಹೆಂಗ್ ಹೋಗಿರುತ್ತೋ ಹಂಗೆ ವಾಪಸ್ ಬರುತ್ತೆ.
ಇಲ್ಲ ಲೇ.
ಮತ್ತೆ
ತ್ಯಾವ ಆಗ್ಬಿಟ್ಟು ಆಚೆ ಬರುತ್ತಲೇ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಒಬ್ಬ ಹುಡುಗ ಪ್ರತಿ ವರ್ಷ ಅವ್ನ್ ಬರ್ತಡೆಗೆ ಉಂಡಿಗೆ ಒಂದ್ ರೂಪಾಯಿ ಹಾಕ್ತಿದ್ನಂತೆ. ಅರವತ್ ವರ್ಷ ಆದ್ಮೇಲೆ ನೋಡಿದ್ರೆ ಅದ್ರಲ್ಲಿ ಬರೀ ಹನ್ನೆರಡು ರೂಪಾಯಿ ಐತಂತೆ. ಹೆಂಗೆ
ಹೆಂಗೆ ಅಂದ್ರೆ ಅವ್ನ್ ಯಾರ ಚಪ್ಪಲಿ ಇರ್ತಾನೆ, ಎತ್ಕೊಂಡಿರ್ತಾನೆ.
ಇಲ್ಲ ಲೇ.
ಮತ್ತೆ
ಅವ್ನ್ ಬರ್ತಡೆ ಫೆಬ್ರವರಿ ಇಪ್ಪತ್ತೊಂಬತ್ತಿತ್ಲೇ.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ಓಕೆ, ಲಾಸ್ಟ್ ಅಂಡ್ ಫೈನಲ್ ಕೇಳ್ಕೊಂಬಿಡು.
ಹೇಳು.
ಒಬ್ಬ ಹುಡುಗಂಗೆ ಹೆವಿ ಶುಗರ್ ಇರುತ್ತೆ. ಡಾಕ್ಟರ್ ಅವ್ನ್ಗೆ ಸ್ವೀಟ್ ನೀರ್ ಬಿಟ್ಬಿಡು ಅಂತ ಹೇಳ್ತಾರೆ.
ಅವನು ಲೈಫ್ ಪೂರ್ತಿ ಸ್ವೀಟ್ ತಿನ್ನಲ್ಲ, ಯಾಕೆ ಹೇಳು? ಇದಕ್ಕೂ ಯಾವ್ದೋ ಉಲ್ಟಾ ಸೀದಾ ಆನ್ಸರೇ ಇರುತ್ತೆ ಪಕ್ಕ.
ಆ, ಯಾಕಂದ್ರೆ ಯಾಕಂದ್ರೆ ಅವನ್ಗೆ ನಾನ್ ಹೇಳ್ತೀನಿ ಕೇಳು.
ಹೇಳು.
ಯಾಕಂದ್ರೆ ಆವಾಗ್ಲೇ ಹೇಳದ್ನಲ್ಲ, ಅವನಿಗೆ ಶುಗರ್ ಇರುತ್ತೆ, ಡಾಕ್ಟ್ರೇ ಇರ್ತಾರೆ, ಅದಕ್ಕೆ.
ಹೊಟ್ಟೆ ಎಷ್ಟು ಉರ್ತಾವ್ರೋ ಆ ಭಗವಂತನ ನೋಡಿದ್ರೆ.